ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಏಕಸ್ವಾಮ್ಯ ಮಾರುಕಟ್ಟೆ, ಇಂಗ್ಲೀಷ್ ಒಳಗೆ ಮೊನೋಪಲಿ ಮಾರ್ಕೆಟ್ ಅಂತ ಕರಿತೀವಿ. ಇದರ ಅರ್ಥ ಮತ್ತು ಲಕ್ಷಣಗಳ ಬಗ್ಗೆ ಈ ತರಗತಿಯಲ್ಲಿ ಚರ್ಚೆಯನ್ನು ಮಾಡಲಾಗ್ತದೆ. ಈ ಏಕಸ್ವಾಮ್ಯ ಎನ್ನುವ ಪದ ಏನಿದೆಯಲ್ಲ, ಈ ಏಕಸ್ವಾಮ್ಯ ಎನ್ನುವ ಪದ ಇದು ಯಾವ ಭಾಷೆಯಿಂದ ಬಂದಿದೆ ಅಂತಂದ್ರೆ ಗ್ರೀಕ್ ಭಾಷೆಯಿಂದ ಬಂದಿದೆ. ಯಾವ ಭಾಷೆ? ಗ್ರೀಕ್ ಭಾಷೆಯಿಂದ ಈ ಮೊನೋಪಲಿ ಎಂಬ ಪದ ಬಂದಿದೆ. ಆ ಗ್ರೀಕ್ ಭಾಷೆಯ ಮನೋ ಮತ್ತು ಪಲಿ ಎನ್ನುವ ಪದಗಳಿಂದ ಇದು ಉಗಮವಾಗಿದೆ. ಏನು ಈ ಮೊನೋಪಲಿ ಎಂಬ ಪದ ಏನಿದೆಯಲ್ಲ, ಇದು ಗ್ರೀಕ್ ಭಾಷೆಯ ಮಾನೋ ಮತ್ತು ಪಲಿ, ಮಾನೋಪಲಿ ಎಂಬ ಪದಗಳಿಂದ ಉದ್ಭವ ಅಥವಾ ಉಗಮ ಆಗಿದೆ. ಇಲ್ಲಿ ಮಾನೋ ಎಂದರೆ ಒಬ್ಬ, ಪಲಿ ಎಂದರೆ ಮಾರಾಟಗಾರ. ಅಂದರೆ ಒಬ್ಬನೇ ಮಾರಾಟಗಾರನಿರುವಂಥ ಒಂದು ಮಾರುಕಟ್ಟೆಗೆ ನಾವೇನು ಕರಿತೇವೆ? ಏಕಸ್ವಾಮ್ಯ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಇದು ಟೈಟಲ್ ಒಳಗೆ ನಾವು ಈ ಅರ್ಥವನ್ನು ನಾವು ಏನು ಮಾಡ್ಬೋದು, ಗಮನಿಸ್ಬೋದು. ಏಕಸ್ವಾಮ್ಯ ಅಂದರೆ ಏಕಂದ್ರೇನು ಒಂದು, ಸ್ವಾಮ್ಯ ಅಂತಂದ್ರೆ ಒಬ್ಬನ ಅಧಿಕಾರ ಮತ್ತು ಮಾರುಕಟ್ಟೆ ಅಂದರೆ ಒಬ್ಬನೇ ಇರುವಂಥ ಒಂದು ಮಾರುಕಟ್ಟೆಗೆ ನಾವು ಏಕಸ್ವಾಮ್ಯ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಒಂದು ಮಾರುಕಟ್ಟೆಯಲ್ಲಿ ಕೇವಲ ಒಬ್ಬ ಮಾರಾಟಗಾರ. ನೋಡ್ರಿ, ಏನು ಮಾರ್ಕೆಟ್ ಇರತ್ತಲ್ಲ, ಇದು ಮಾರ್ಕೆಟ್, ಇದು ಇದು ಮಾರುಕಟ್ಟೆ. ಈ ಮಾರುಕಟ್ಟೆಯಲ್ಲಿ ಕೇವಲ ಒಬ್ಬನೇ ಒಬ್ಬ ಮಾರಾಟಗಾರ ಅಥವಾ ಉತ್ಪಾದಕನಿದ್ದು ಅವನು ಉತ್ಪಾದಿಸುವ ವಸ್ತುವಿಗೆ ಬದಲಿ ವಸ್ತುಗಳು ದೊರೆಯದಿದ್ದರೆ ಅದಕ್ಕೆ ನಾವು ಎಂಥ ಮಾರುಕಟ್ಟೆ ಅಂತ ಕರಿತೇವೆ ಅಂತಂದ್ರೆ ಏಕಸ್ವಾಮ್ಯ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಏನು ವಿದ್ಯಾರ್ಥಿಗಳೇ, ಕೇವಲ ಒಬ್ಬನೇ ಮಾರಾಟಗಾರ ಅಥವಾ ಉತ್ಪಾದಕನಿದ್ದು ಆ ಉತ್ಪಾದಕನು ಉತ್ಪಾದಿಸುವಂಥ ವಸ್ತುಗಳಿಗೆ ಯಾವುದೇ ಬದಲಿ ವಸ್ತುಗಳು ಲಭ್ಯ ಇರ್ಲಿಕ್ಕಂತಂದ್ರೆ ಅಥವಾ ದೊರೀಲಿಕ್ಕಂತಂದ್ರೆ ಅದಕ್ಕೆ ನಾವು ಎಂಥ ಮಾರುಕಟ್ಟೆ ಅಂತ ಕರಿತೀವಿ? ಏಕಸ್ವಾಮ್ಯ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಇಷ್ಟು ಇದರ ಒಂದು ಅರ್ಥ ಆಗಿದೆ. ಈ ಅರ್ಥ ನಿಮ್ಗೆ ಇನ್ನೂ ಸಂಪೂರ್ಣವಾಗಿ ತಿಳಿಬೇಕಂತಂದ್ರೆ ನಾವೇನು ಮಾಡಬೇಕು, ಏಕಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳ ಬಗ್ಗೆ ಅಧ್ಯಯನವನ್ನು ಮಾಡಬೇಕಾಗ್ತದೆ. ಇಲ್ಲಿ ಬನ್ನಿ ಲಕ್ಷಣಗಳನ್ನು ಚರ್ಚೆಯನ್ನು ಮಾಡೋಣ. ಏಕಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳಲ್ಲಿ ಒಂದನೆಯ ಲಕ್ಷಣ ಕೇವಲ ಒಬ್ಬ ಮಾರಾಟಗಾರ ಅಥವಾ ಉತ್ಪಾದಕ. ನೋಡಲಿ, ಕೇವಲ ಒಬ್ಬ ಮಾರಾಟಗಾರ ಅಥವಾ ಉತ್ಪಾದಕ ಎಂಬುದು ಇದು ಏಕಸ್ವಾಮ್ಯ ಮಾರುಕಟ್ಟೆಯ ಪ್ರಪ್ರಥಮ ಲಕ್ಷಣ ಆಗಿದೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೇವಲ ಒಬ್ಬ ಮಾರಾಟಗಾರನಿರುತ್ತಾನೆ.
ಒಬ್ಬ ಮಾರಾಟಗಾರನೆಂದರೆ ಒಬ್ಬ ವ್ಯಕ್ತಿ ಆಗಿರದೆ ಹಲವು ಮಾರಾಟಗಾರ ಒಂದು ಗುಂಪಾಗಬಹುದು. ನೋಡಿ, ಇದು ಬಹಳ ಮಹತ್ವವಾದಂಥ ಒಂದು ಅಂಶವಾಗಿದೆ. ನಾವೇನು ತಿಳ್ಕೊಂಡೇವಿ, ಏಕಸ್ವಾಮ್ಯ ಅಂದ್ರೆ ಒಬ್ಬನೇ ಒಬ್ಬ ಮಾರಾಟಗಾರ ಅಂತಂದ್ರೆ ಇಲ್ಲಿ ಒಬ್ಬೇ ವ್ಯಕ್ತಿ ಇರೋದಿಲ್ಲ. ಅಲ್ಲಿ ಏನು ಮಾಡ್ಬೋದು, ಒಬ್ಬ ವ್ಯಕ್ತಿ ಆಗಿರದೆ ಹಲವು ಮಾರಾಟಗಾರರನ್ನು ಒಳಗೊಂಡಂಥ ಒಂದು ಗುಂಪಿರತ್ತಲ್ಲ, ಆ ಗುಂಪಿಗೆ ನಾವೇನು ಕರಿತೀವಿ, ಏಕಸ್ವಾಮ್ಯ. ಓಕೆನಾ? ಒಬ್ಬ ವ್ಯಕ್ತಿ ಆಗಿರದೆ ಏನಿರ್ಬೋದು, ಒಂದು ಗುಂಪಾಗುತ್ತಲ್ಲ, ಅದಕ್ಕೆ ನಾವೇನು ಕರಿತೀವಿ, ಕೇವಲ ಒಬ್ಬನೇ ಮಾರಾಟಗಾರ ಎಂಬುದು ಏಕಸ್ವಾಮ್ಯ ಮಾರುಕಟ್ಟೆಯ ಮೊದಲನೆಯ ಲಕ್ಷಣ ಆಗಿದೆ. ಇನ್ನು ಎರಡನೇ ಲಕ್ಷಣ, ಈ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬದಲಿ ವಸ್ತುಗಳು ಲಭ್ಯತೆ ಇರೋದಿಲ್ಲ. ನೋಡಿರಿ, ಎಂಥ ವಸ್ತುಗಳು? ಬದಲಿ ವಸ್ತುಗಳ ಲಭ್ಯತೆ ಇರೋದಿಲ್ಲ. ಹಂಗಂತಂದ್ರೆ ಏಕಸ್ವಾಮ್ಯ ಉತ್ಪಾದಕ ಉತ್ಪಾದಿಸುವ ವಸ್ತುವಿಗೆ ಸಮೀಪದ ಬದಲಿ ವಸ್ತುಗಳು ಲಭ್ಯತೆ ಇರೋದಿಲ್ಲ. ಏನು ಏಕಸ್ವಾಮ್ಯ ಉತ್ಪಾದಕ ಏನದಲ್ಲ, ಆ ಏಕಸ್ವಾಮ್ಯ ಉತ್ಪಾದಕನು ಉತ್ಪಾದಿಸುವಂಥ ಏನು ವಸ್ತುಗಳಿರ್ತಾವಲ್ಲ, ಆ ವಸ್ತುವಿಗೆ ಸಮೀಪದ ಬದಲಿ ವಸ್ತುಗಳು ಲಭ್ಯತೆ ಇರೋದಿಲ್ಲ. ಈ ಕಾರಣದಿಂದಾಗಿಯೇ ಏಕಸ್ವಾಮ್ಯ ಉತ್ಪಾದಕನು ಬೆಲೆಯ ಮೇಲೆ ನಿಯಂತ್ರಣ ಹೊಂದುವುದು ಸಾಧ್ಯವಾಗ್ತದೆ. ಏನು ವಿದ್ಯಾರ್ಥಿಗಳೇ, ಸಮೀಪದ ಬದಲಿ ವಸ್ತು ಲಭ್ಯತೆ ಇದ್ದು ಅಂತಂದ್ರೆ ವಸ್ತುವಿನ ಬೆಲೆಯ ಮೇಲೆ ಹತೋಟಿಯನ್ನು ಸಾಧಿಸಲು ಸಾಧ್ಯ ಆಗೋದಿಲ್ಲ. ಈಗ ಸಮೀಪದಲ್ಲಿ ಬದಲಿ ವಸ್ತುನೂ ಇಲ್ಲ ಅಂತಂದ್ರೆ ಇಲ್ಲಿ ಏನು ಮಾಡ್ಬೋದು, ತಾನು ಉತ್ಪಾದನೆ ಮಾಡುವಂಥ ವಸ್ತುಗಳ ಮೇಲೆ ಏಕಸ್ವಾಮ್ಯ ಉತ್ಪಾದಕನು ತನ್ನ ವಸ್ತುವಿನ ಮೇಲೆ ಏನು ಬೆಲೆ ಇದೆಯಲ್ಲ, ಆ ಬೆಲೆಯ ಮೇಲೆ ನಿಯಂತ್ರಣವನ್ನು ಹೊಂದಲು ಇದು ಸಹಾಯವನ್ನು ಮಾಡಿ ಕೊಡ್ತದ ಎಂಬುದು ಏಕಸ್ವಾಮ್ಯ ಮಾರುಕಟ್ಟೆಯ ಎರಡನೆಯ ಒಂದು ಲಕ್ಷಣ ಆಗಿದೆ. ಮೂರನೆಯ ಲಕ್ಷಣ, ಹೊಸ ಉದ್ಯಮದ ಪ್ರವೇಶದ ಮೇಲೆ ಇಲ್ಲಿ ನಿರ್ಬಂಧವನ್ನು ಹಾಕಲಾಗ್ತದೆ. ನೋಡಿ, ನಾವು ಪರಿಪೂರ್ಣ ಪೈಪೋಟಿ ಆಗ್ಬೋದು, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆ ಆಗ್ಬೋದು. ಅಲ್ಲಿ ಹೊಸ ಉದ್ಯಮಕ್ಕೆ ಮುಕ್ತ ಪ್ರವೇಶ ಮತ್ತು ಮುಕ್ತ ಮುಕ್ತ ನಿರ್ಗಮನ ಇತ್ತು. ಆದರೆ ಇಲ್ಲಿ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಹೊಸ ಉದ್ಯಮದ ಪ್ರವೇಶದ ಮೇಲೆ ಸಂಪೂರ್ಣವಾಗಿ ನಿರ್ಬಂಧವನ್ನು ಹಾಕಲಾಗ್ತದೆ. ಹೇಗೆ ಅಂತಂದ್ರೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಹೊಸ ಉದ್ಯಮಗಳು ಕೈಗಾರಿಕೆಯನ್ನು ಸುಲಭವಾಗಿ ಪ್ರವೇಶಿಸಲು ಸಾಧ್ಯವಾಗುವುದಿಲ್ಲ. ನೋಡಿ, ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಏನು ಹೊಸ ಉದ್ಯಮಗಳಿರ್ತಾವಲ್ಲ, ಅವು ಕೈಗಾರಿಕೆಯನ್ನು ಸುಲಭವಾಗಿ ಪ್ರವೇಶನ ಮಾಡಲು ಸಾಧ್ಯ ಆಗೋದಿಲ್ಲ. ಯಾಕಂತ ಯಾಕಂತ ಹೇಳ್ತಾರೆ ಅವರಲ್ಲಿ, ಏಕೆಂದರೆ ಉದ್ಯಮಗಳ ಪ್ರವೇಶದ ಮೇಲೆ ನಿರ್ಬಂಧವನ್ನು ವಿಧಿಸಲಾಗುತ್ತದೆ. ನೋಡಿ, ಯಾಕೆ ಅವು ಮುಕ್ತವಾಗಿ ಪ್ರವೇಶ ಮಾಡೋಕ್ಕಾಗಲ್ಲ ಅಂತಂದ್ರೆ ಆ ಉದ್ಯಮದ ಪ್ರವೇಶ ಏನಿರುತ್ತಲ್ಲ, ಆ ಪ್ರವೇಶದಲ್ಲಿ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೆಲವೊಂದು ನಿರ್ಬಂಧವನ್ನು ವಿಧಿಸಲಾಗ್ತದೆ. ಹೀಗಾಗಿ ಏಕಸ್ವಾಮ್ಯದಲ್ಲಿ ಉದ್ಯಮ ಮತ್ತು ಕೈಗಾರಿಕೆಗಳ ನಡುವೆ ವ್ಯತ್ಯಾಸ ಕಂಡು ಬರುವುದಿಲ್ಲ. ಯಾಕಂತಂದ್ರೆ ಇಲ್ಲಿ ಉದ್ಯಮವೇ ಕೈಗಾರಿಕೆ ಹಾಗೂ ಕೈಗಾರಿಕೆಯೇ ಉದ್ಯಮವಾಗಿರ್ತದೆ. ಈಗ ಒಬ್ಬನೇ ಇರುವುದರಿಂದ, ಒಂದೇ ಗುಂಪು ಇರುವುದರಿಂದ ಇಲ್ಲಿ ಉದ್ಯಮ ಮತ್ತು ಕೈಗಾರಿಕೆ ನಡುವೆ ಯಾವುದೇ ಒಂದು ವ್ಯತ್ಯಾಸ ಕಂಡುಬರುವುದಿಲ್ಲ. ಯಾವುದು ಉದ್ಯಮ ಇರುತ್ತಲ್ಲ ಅವ ಕೈಗಾರಿಕೆಯಾಗಿ ಕೆಲಸ ಮಾಡ್ತಾನೆ, ಯಾವುದು ಕೈಗಾರಿಕೆ ಇರುತ್ತಲ್ಲ ಅದೇ ವ್ಯಕ್ತಿ ಏನಾಗ್ತಾನೆ ಉದ್ಯಮವಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಒಂದು ಸನ್ನಿವೇಶವನ್ನು ನಾವೆಲ್ಲಿ ಕಾಣ್ಬೋದು? ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಾಣ್ಬೋದು. ಒಟ್ಟಾರೆಯಾಗಿ ಇಲ್ಲಿ ಹೊಸ ಉದ್ಯಮದ ಪ್ರವೇಶದ ಮೇಲೆ ನಿರ್ಬಂಧವನ್ನು ಹಾಕಲಾಗ್ತದೆ. ಇದು ಮೂರನೆಯ ಲಕ್ಷಣ ಆಗಿದೆ. ನಾಲ್ಕನೆಯ ಲಕ್ಷಣ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಬೆಲೆಯನ್ನು ನಿರ್ಧರಿಸುವವ. ಏನು ಏಕಸ್ವಾಮ್ಯ ಮಾರುಕಟ್ಟೆ ನಾಲ್ಕನೇ ಲಕ್ಷಣ ಏನು? ಬೆಲೆಯನ್ನು ನಿರ್ಧರಿಸುವವ. ಇಲ್ಲಿ ನೋಡ್ರಿ, ಏಕಸ್ವಾಮ್ಯ ಉತ್ಪಾದಕ ಬೆಲೆಯನ್ನು ನಿರ್ಧರಿಸುವನಾಗಿರುತ್ತಾನೆ. ಅಂದ್ರೆ ತಾನು ಉತ್ಪಾದನೆ ಮಾಡುವಂಥ ವಸ್ತುಗಳು ಏನದಾವಲ್ಲ, ತಾನು ಉತ್ಪಾದನೆ ಮಾಡುವಂಥ ವಸ್ತುವಿಗೆ ಬೆಲೆಯನ್ನು ನಿರ್ಧರಿಸುವಂಥ ಸಂಪೂರ್ಣ ಅಧಿಕಾರವನ್ನು ಈ ಏಕಸ್ವಾಮ್ಯ ವ್ಯಕ್ತಿ ಪಡೆದುಕೊಂಡಿರ್ತಾನೆ. ಅಂದ್ರೆ ಆ ವ್ಯಕ್ತಿ ಏನು ವಸ್ತು ಉತ್ಪಾದನೆ ಮಾಡ್ತಾನಲ್ಲ, ತನ್ನ ವಸ್ತುವಿಗೆ ತಾನೇ ಏನು ಮಾಡ್ತಾನೆ, ಬೆಲೆಯನ್ನು ನಿಗದಿ ಮಾಡುವಂಥ ಕೆಲಸವನ್ನು ಇಲ್ಲಿ ಕಾಣಬಹುದು. ಅಂದರೆ ಇಲ್ಲಿ ಉತ್ಪಾದಕ ಬೆಲೆಯನ್ನು ಸ್ವೀಕರಿಸುವವನಲ್ಲ, ಅದರ ಹೊರತಾಗಿ ಬೆಲೆಯನ್ನು ನಿರ್ಧರಿಸುವನಾಗಿರ್ತಾನೆ. ಸ್ವೀಕಾರ ಮಾಡೋದಲ್ಲ, ಇಲ್ಲಿ ಬೆಲೆಯನ್ನು ನಿರ್ಧರಿಸುವಂಥ ಒಂದು ಸನ್ನಿವೇಶವನ್ನು ನಾವು ಕಾಣ್ತೇವೆ. ಅದಾದಮೇಲೆ ಏಕಸ್ವಾಮ್ಯ ಉತ್ಪಾದಕ ಬೆಲೆಯ ಮೇಲೆ, ಉತ್ಪಾದನಾ ಪ್ರಮಾಣದ ಮೇಲೆ ಸಂಪೂರ್ಣವಾದ ನಿಯಂತ್ರಣವನ್ನು ಹೊಂದಿರುತ್ತಾನೆ. ಅಂದ್ರೆ ತಾನು ಉತ್ಪಾದನೆ ಮಾಡುವಂಥ ವಸ್ತುಗಳ ಮೇಲೆ ನಿಯಂತ್ರಣ ಆಗ್ಬೋದು, ಅಥವಾ ತಾನು ಉತ್ಪಾದನೆ ಮಾಡುವಂಥ ವಸ್ತುಗಳ ಮೇಲೆ ಏನು ಬೆಲೆ ನಿಗದಿ ಮಾಡ್ತಾನಲ್ಲ, ಆ ಬೆಲೆ ಮತ್ತು ಉತ್ಪನ್ನದ ಮೇಲೆ ಸಂಪೂರ್ಣವಾದಂಥ ನಿಯಂತ್ರಣವನ್ನು ಇಲ್ಲಿ ಏಕಸ್ವಾಮ್ಯ ಹೊಂದಿರ್ತದೆ ಎಂಬುದು ನಾಲ್ಕನೆಯ ಲಕ್ಷಣ ಆಗಿದೆ. ಇನ್ನು ಫಿಫ್ತ್ ಒನ್ನು ಸಂಪೂರ್ಣ ನಿಯಂತ್ರಣ. ಇಲ್ಲಿ ನೋಡಿ, ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೇವಲ ಒಬ್ಬ ಒಬ್ಬ ಉತ್ಪಾದಕನಿರುವುದರಿಂದ ವಸ್ತುವಿನ ಪೂರೈಕೆ ಮೇಲೆ ಸಂಪೂರ್ಣವಾದ ನಿಯಂತ್ರಣವನ್ನು ಹೊಂದಿರುತ್ತಾನೆ. ನೋಡಿರಿ, ಇಲ್ಲಿ ಈ ಮಾರ್ಕೆಟಲ್ಲಿ ಒಬ್ಬ ಇರ್ತಾನೆ. ಒಬ್ಬ ಅಂತಂದ್ರೆ ಒಂದು ಗುಂಪಾಗ್ಬೋದು, ಒಂದು ಉದ್ಯಮ ಆಗ್ಬೋದು, ಒಂದು ಕೈಗಾರಿಕೆ ಆಗ್ಬೋದು. ಆ ಒಬ್ಬನೇ ಇರುವುದರಿಂದ ಆ ವಸ್ತುಗಳು ಏನು ಉತ್ಪಾದನೆ ಆಗ್ತಾವಲ್ಲ, ಆ ಉತ್ಪಾದನೆ ಆಗುವಂಥ ವಸ್ತುಗಳ ಏನು ಸಪ್ಲೈ ಇದೆಯಲ್ಲ, ಆ ಸಪ್ಲೈನ ಮೇಲೆ ಸಂಪೂರ್ಣವಾಗಿ ಹತೋಟಿಯನ್ನು ಹೊಂದಿರ್ತಾನೆ ಅಥವಾ ಸಂಪೂರ್ಣವಾದ ನಿಯಂತ್ರಣವನ್ನು ಸಾಧಿಸುವಂಥ ಸಾಧ್ಯತೆ ಎಲ್ಲಿ ಕಂಡು ಬರ್ತದೆ? ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಂಡು ಬರ್ತದೆ. ಇದು ಐದನೆಯ ಒಂದು ಪ್ರಮುಖವಾದಂಥ ಲಕ್ಷಣ ಆಗಿದೆ. ಇನ್ನು ಸಿಕ್ಸ್ತ್ ಒನ್ ಯಾವ ವಿದ್ಯಾರ್ಥಿಗಳೇ? ಬೆಲೆ ತಾರತಮ್ಯ ಅಂತೇಳಿ.
ಯಾವುದು? ಬೆಲೆ ತಾರತಮ್ಯ ಎಂಬುದು ಈ ಏಕಸ್ವಾಮ್ಯ ಮಾರುಕಟ್ಟೆಯ ಪ್ರಮುಖವಾದಂಥ ಲಕ್ಷಣವಾಗಿದೆ. ಯಾಕಂತಂದ್ರೆ ಇಲ್ಲಿ ನೋಡ್ರಿ, ಏಕಸ್ವಾಮ್ಯ ಉತ್ಪಾದಕ ಗರಿಷ್ಠ ಲಾಭ ಸಂಪಾದನೆಯ ಉದ್ದೇಶಕ್ಕಾಗಿ ನೋಡ್ರಿ, ಒಬ್ಬನೇ ಉತ್ಪಾದಕನಿರುವುದರಿಂದ ಅಲ್ಲಿ ಬದಲಿ ವಸ್ತುಗಳು ಇಲ್ಲ ಅಂದಮೇಲೆ ಆ ಏಕಸ್ವಾಮ್ಯ ಉತ್ಪಾದಕ ಏನು ಮಾಡ್ತಾನೆ, ಅತಿ ಹೆಚ್ಚು ಲಾಭವನ್ನು ಗಳಿಸ್ಬೇಕಂತೇಳಿ ಉದ್ದೇಶವನ್ನು ಇಟ್ಕೊಳ್ತಾನೆ. ಆ ಅತಿ ಹೆಚ್ಚು ಲಾಭವನ್ನು ಗಳಿಸುವಂಥ ಒಂದು ಉದ್ದೇಶದಿಂದಾಗಿ ಇಲ್ಲಿ ಏನು ಮಾಡ್ತಾನೆ ಏಕಸ್ವಾಮ್ಯ ಉತ್ಪಾದಕ, ಯಾವ ನೀತಿಯನ್ನು ಅನುಸರಿಸ್ತಾನೆ ಅಂತಂದ್ರೆ ಬೆಲೆ ತಾರತಮ್ಯವನ್ನು ನೀತಿಯನ್ನು ಅನುಸರಿಸುತ್ತಾನೆ. ಅಂದರೆ ಒಂದು ಒಂದು ವಸ್ತುವಿಗೆ ವಿಭಿನ್ನ ಸ್ಥಳಗಳಲ್ಲಿ ಬೇರೆ ಬೇರೆ ಬೆಲೆಯಲ್ಲಿ ಮಾರಾಟ ಮಾಡುವಂಥ ಒಂದು ಪದ್ಧತಿಗೆ ನಾವು ಬೆಲೆ ತಾರತಮ್ಯ ಅಂತ ಕರಿತೀವಿ. ಅಂದ್ರೆ ಈ ಈ ಜಾಗದೊಳಗೆ ಹತ್ತು ರೂಪಾಯಿ ಇತ್ತು, ಈ ಜಾಗದೊಳಗೆ ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡೋದು ಅಂದರೆ ಬೆಲೆ ತಾರತಮ್ಯ. ವಸ್ತು ಒಂದೇ, ಅದನ್ನು ವಿಭಿನ್ನ ಬೆಲೆಗಳಲ್ಲಿ ವಿಭಿನ್ನ ಸ್ಥಳಗಳಲ್ಲಿ ಮಾರಾಟ ಮಾಡುವುದಕ್ಕೆ ನಾವು ಬೆಲೆ ತಾರತಮ್ಯ ಅಂತ ಕರಿತೀವಿ. ಈ ಥರನಾಗಿ ಯಾಕೆ ಬೆಲೆ ತಾರತಮ್ಯ ಮಾಡ್ತಾರಂತಂದ್ರೆ ಯಾವ ಉದ್ದೇಶಕ್ಕಾಗಿ? ಗರಿಷ್ಠ ಲಾಭವನ್ನು ಗಳಿಸುವ ಒಂದು ಸಂಪಾದನೆಯ ಉದ್ದೇಶಕ್ಕಾಗಿ ಇಲ್ಲಿ ಏಕಸ್ವಾಮ್ಯ ಉತ್ಪಾದಕ ಏನು ಮಾಡ್ತಾನೆ, ಯಾವ ನೀತಿಯನ್ನು ಅನುಸರಿಸ್ತಾನೆ, ಈ ಬೆಲೆ ತಾರತಮ್ಯ ನೀತಿಯನ್ನು ಅನುಸರಿಸುವುದರ ಮೂಲಕ ಗರಿಷ್ಠ ಲಾಭವನ್ನು ಗಳಿಸ್ತಾನೆ ಎಂಬುದು ಎಷ್ಟನೇ ಲಕ್ಷಣವಾಗಿದೆ? ಆರನೆಯ ಪ್ರಮುಖವಾದಂಥ ಲಕ್ಷಣ ಆಗಿದೆ. ಸಿಕ್ಸ್ತ್ ಒನ್ ಆಯಿತು. ಸೆವೆಂತ್ ಒನ್, ಜಾಹೀರಾತಿನ ವೆಚ್ಚವಿಲ್ಲ. ಇದು ಏಳನೆಯ ಲಕ್ಷಣವಾಗಿದೆ. ಎಂಥ ವೆಚ್ಚ ಇಲ್ಲ? ಜಾಹೀರಾತು ವೆಚ್ಚವನ್ನು ಒಳಗೊಂಡಿರುವುದಿಲ್ಲ. ಇಲ್ಲಿ ನೋಡಿ, ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕೇವಲ ಒಬ್ಬ ಉತ್ಪಾದಕನಿರುವುದರಿಂದ ಹಾಗೂ ಆ ಉತ್ಪಾದಕನಿಗೆ ಯಾವುದೇ ಪೈಪೋಟಿ ಇಲ್ಲದಿರುವುದರಿಂದ ಇಲ್ಲಿ ವಸ್ತುಗಳ ಮೇಲೆ ಜಾಹೀರಾತು ವೆಚ್ಚವನ್ನು ಮಾಡುವಂಥ ಅವಶ್ಯಕತೆ ಎಲ್ಲಿ ಉದ್ಭವಿಸುವುದಿಲ್ಲ? ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಅಂಥ ಅವಶ್ಯಕತೆ ಉದ್ಭವಿಸುವುದಿಲ್ಲ. ಯಾಕಂದರೆ ಉತ್ಪಾದಕ ಒಬ್ಬ ಇರ್ತಾನೆ, ಆತನು ಉತ್ಪಾದಿಸುವಂಥ ವಸ್ತುಗಳಿಗೆ ಬದಲಿ ವಸ್ತುಗಳು ಇರೋದಿಲ್ಲ. ಹೀಗಾಗಿ ಆ ವ್ಯಕ್ತಿಗೆ ಯಾವುದೇ ವ್ಯಕ್ತಿ ಪೈಪೋಟಿ ಕೊಡುವಂಥ ಸನ್ನಿವೇಶ ಇರೋದಿಲ್ಲ. ಹೀಗಾಗಿ ತಾನು ಉತ್ಪಾದನೆ ಮಾಡುವಂಥ ವಸ್ತುಗಳ ಮೇಲೆ ಯಾವುದೇ ಕಾರಣಕ್ಕೂ ಜಾಹೀರಾತನ್ನು ವೆಚ್ಚವನ್ನು ಮಾಡುವಂಥ ಅವಶ್ಯಕತೆ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಕಂಡು ಬರುವುದಿಲ್ಲ. ಇದು ಏಳನೆಯ ಲಕ್ಷಣ. ಎಂಟು ಯಾವುದು? ಉದ್ಯಮ ಮತ್ತು ಕೈಗಾರಿಕೆಗಳ ನಡುವೆ ಇಲ್ಲಿ ವ್ಯತ್ಯಾಸ ಕಂಡು ಬರುವುದಿಲ್ಲ. ಯಾಕಂತಂದ್ರೆ ಈ ಮಾರುಕಟ್ಟೆಯಲ್ಲಿ ಏಕೈಕ ಮಾರಾಟಗಾರನಿರುವುದರಿಂದ ಉದ್ಯಮವೇ ಕೈಗಾರಿಕೆ ಆಗ್ತದೆ, ಕೈಗಾರಿಕೆಯೇ ಉದ್ಯಮವಾಗಿರುತ್ತದೆ. ಯಾಕಂದರೆ ಒಬ್ಬ ಇರ್ತಾನೆ ಇಲ್ಲಿ, ಒಂದು ಗುಂಪು ಅಥವಾ ಒಬ್ಬ ವ್ಯಕ್ತಿ ಅಥವಾ ಒಂದೇ ಗುಂಪಿರುವುದರಿಂದ, ಏಕೈಕ ಮಾರಾಟಗಾರನಿರುವುದರಿಂದ ಆತನೇ ಉದ್ಯಮ, ಆತನೇ ಕೈಗಾರಿಕೆ. ಹೀಗಾಗಿ ಈ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಏನು ವ್ಯತ್ಯಾಸ ಕಂಡು ಬರುವುದಿಲ್ಲ, ಉದ್ಯಮ ಮತ್ತು ಕೈಗಾರಿಕೆ ನಡುವೆ ಯಾವುದೇ ವ್ಯತ್ಯಾಸ ಕಂಡು ಬರುವುದಿಲ್ಲ. ಇದು ಎಂಟನೆಯ ಪ್ರಮುಖವಾದಂಥ ಲಕ್ಷಣ ಆಗಿದೆ.
ಇನ್ನು ಒಂಬತ್ತು ಯಾವುದು? ಒಂಬತ್ತು ಮತ್ತು ಕೊನೆಯ ಲಕ್ಷಣ ಗರಿಷ್ಠ ಲಾಭವನ್ನು ಗಳಿಸುವುದು. ನೋಡ್ರಿ, ಏಕಸ್ವಾಮ್ಯ ಉತ್ಪಾದಕನ ಏಕೈಕ ಪ್ರಮುಖ ಉದ್ದೇಶ ಅಂತಂದ್ರೆ ಗರಿಷ್ಠ ಲಾಭವನ್ನು ಗಳಿಸುವುದಾಗಿದೆ. ಈ ಗರಿಷ್ಠ ಲಾಭವನ್ನು ಗಳಿಸುವ ಸಲುವಾಗಿ ಏಕಸ್ವಾಮ್ಯ ಮಾರಾಟಗಾರ ಏನು ಮಾಡ್ತಾನೆ ಅಂತಂದ್ರೆ ಬೆಲೆ ತಾರತಮ್ಯ ನೀತಿಯನ್ನು ಅನುಷ್ಠಾನಕ್ಕೆ ತರುವುದರ ಮೂಲಕ ಗರಿಷ್ಠ ಲಾಭವನ್ನು ಗಳಿಸ್ತಾನೆ. ಯಾಕಂತಂದ್ರೆ ಈ ವ್ಯಕ್ತಿಗೆ ಯಾವುದೇ ವ್ಯಕ್ತಿ ಪೈಪೋಟಿಯನ್ನು ನೀಡಲು ಸಾಧ್ಯ ಇರೋದಿಲ್ಲ. ಕೇವಲ ಒಬ್ಬನೇ ವ್ಯಕ್ತಿ ಅಥವಾ ಒಂದೇ ಗುಂಪು ಇರುವುದರಿಂದ ಆತ ಏನು ಮಾಡ್ತಾನೆ, ಅತಿ ಹೆಚ್ಚು ಲಾಭವನ್ನು ಗಳಿಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ವಸ್ತುಗಳನ್ನು ಉತ್ಪಾದನೆ ಮತ್ತು ಮಾರಾಟ ಮಾಡುವಂಥ ಸನ್ನಿವೇಶಕ್ಕೆ ಕೈಯನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾನೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಏಕಸ್ವಾಮ್ಯ ಮಾರುಕಟ್ಟೆ ಅಂದ್ರೇನು, ಏಕಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳ ಬಗ್ಗೆ ಈ ತರಗತಿಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಮುಂದಿನ ತರಗತಿ ಒಳಗೆ ಮತ್ತೊಂದು ಹೊಸ ಟಾಪಿಕ್ ಬಗ್ಗೆ ಚರ್ಚೆಯನ್ನು ಮಾಡಲಾಗ್ತದೆ. Thank you, ನಮಸ್ಕಾರ.